ಹಲೋ ಹಾಯ್, ಎಲ್ಲ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅನ್ಕೋತೀನಿ ಫ್ರೆಂಡ್ಸ್. ಹಾಗೆ ನಾನು ಚೆನ್ನಾಗಿದ್ದೀನಿ. ಹಾಗೆ ಬಂದು ಇವತ್ತಿನ ಬ್ಲಾಗ್ ಸ್ಟಾರ್ಟ್ ಮಾಡ್ತೀನಿ. ಇವತ್ತಿನ ಬ್ಲಾಗ್ ಏನಪ್ಪ ಅಂತಂದರೆ, ನಮ್ಮ ಮನೆ ಹತ್ರ ಇರುವಂಥ ಅನ್ನಪೂರ್ಣೇಶ್ವರಿ ದೇವಸ್ಥಾನದ ಜಾತ್ರಾ ಮಹೋತ್ಸವ ನಡೀತಾ ಇದೆ. ಆದರೂ ಮೋಸ್ಟ್ ದೇವಸ್ಥಾನಕ್ಕೆ ಹೋಗಿದೆ. ತುಂಬಾ ಪವರ್ಫುಲ್ ಆದಂಥ ದೇವಸ್ಥಾನ. ಆಲ್ಮೋಸ್ಟ್ ನಮ್ಗೆ ಇಷ್ಟು ಹತ್ರ ಇದೆ, ಆಲ್ಮೋಸ್ಟ್ ಹೋಗೋಕ್ಕೆ ಆಗಲ್ಲ ನಮಗೆ. ನಮ್ಮ ಮನೆಗೂ ಇಲ್ಲಿಗೂ ಒಂದು 20 ಹೆಜ್ಜೆ ಇದೆ ಅಷ್ಟೇ. ಇಷ್ಟು ಹತ್ರ ಇದೆ. ಆಲ್ಮೋಸ್ಟು ದೂರ ಪ್ರಯಾಣ ಮಾಡ್ತೀವಿ. ಮನೆ ಹತ್ರ ಇರೋ ದೇವಸ್ಥಾನಗಳಿಗೆ ಹೋಗೋದೇ ಕಡಿಮೆ ಆಗೋಗುತ್ತೆ, ಎಲ್ಲರೂ ಅಷ್ಟೇ. ನಮ್ಮ ಮನೆ ಹತ್ರ ತುಂಬಾ ಸುತ್ತಮುತ್ತ ಎಲ್ಲ ಇನ್ನೂ ಜಾತ್ರೆ ಮಹೋತ್ಸವ ನಡೀತಾ ಐತೆ. ಮೊನ್ನೆಯಿಂದ ಸ್ಟಾರ್ಟ್ ಆಗಿದೆ, ಆದಿಶಕ್ತಿ ನಡೀತು. ಎಲ್ಲ ಒಂದೊಂದಾಗಿ ಒಂದೊಂದು ಸ್ಟಾರ್ಟ್ ಆಗ್ತೈತೆ. ಒಂದೊಂದಾಗಿ ನಾನು ದಿನ ಒಂದು ಅಪ್ಲೋಡ್ ಮಾಡ್ತಾನೆ ಇರ್ತೀನಿ. ಇನ್ನು ವಾರಕ್ಕೊಂದಾದರೂ ದೇವಸ್ಥಾನದ ವೀಡಿಯೋಸ್ಗಳು ಬರ್ತಾನೆ ಇರುತ್ತೆ ಫ್ರೆಂಡ್ಸ್. ಹಾಗೆ ಇವಾಗ ಜಾತ್ರೆ ಮಹೋತ್ಸವ ನಡೀತಾ, ಆಲ್ಮೋಸ್ಟು ಶಿವರಾತ್ರಿ ಹಬ್ಬದಿಂದ ಸ್ಟಾರ್ಟ್ ಆಗಿದೆ ಜಾತ್ರೆ ಮಹೋತ್ಸವ. ಇಲ್ಲಿ ಮತ್ತು ಏನಂದರೆ ಅನ್ನಪೂರ್ಣೇಶ್ವರಿ ತುಂಬಾ ಪವರ್ಫುಲ್ ಆದ ದೇವಸ್ಥಾನ ಇದು. 5 ದಿನ ಜಾತ್ರೆ ಮಹೋತ್ಸವ ನಡೆಯುತ್ತೆ. ಅದರಲ್ಲಿ ಫಸ್ಟ್ನೇ ದಿನ ಶಿವರಾತ್ರಿ ಹಬ್ಬದ ದಿನ ಜಾಗರಣೆ ಮತ್ತು ಹಾಗೆ ಭಜನೆ, ಫುಲ್ ತುಂಬಾ ಕಾರ್ಯಕ್ರಮಗಳನ್ನ ಇಟ್ಕೊಂಡಿರ್ತಾರೆ. ಅದಾದ ತಕ್ಷಣ ಮರುದಿನ 101 ಜನಕ್ಕೆ ಸಾಮೂಹಿಕ ವಿವಾಹ, ಅಂದರೆ 101 ಮದುವೆ ಮಾಡಿಸ್ತಾರೆ. ಮತ್ತು ಹಾಗೆ ತುಂಬಾ ಚೆನ್ನಾಗಿ ಅದ್ಭುತವಾದಂಥ ಒಂದು ಪ್ರೋಗ್ರಾಮ್ಗಳೆಲ್ಲ ನಡೆಸ್ತಾರೆ. ಹಾಗೆ ದೇವ್ರದ್ದು ಮೆರವಣಿಗೆ ಎಲ್ಲ ತುಂಬಾ ಚೆನ್ನಾಗಿರುತ್ತೆ. ನನಗೆ ಹುಷಾರಿಲ್ಲ ಕಾರಣ ಹೋಗೋಕ್ಕಾಗಲಿಲ್ಲ. ನನಗೆ ಎರಡು ಕೈ ತುಂಬಾ ಪೇಯ್ನ್ ಕೊಡ್ತಿತ್ತು. ನನಗೆ ಹಿಂಗೆ ಎತ್ತಿ ಹಿಂಗೆ ಹಿಡಿಯೋಕ್ಕಾಗ್ತಾಯಿಲ್ಲ, ಪೇಯ್ನ್ ಕೊಡ್ತಿತ್ತು. ಹಾಗೆ ವರ್ಷಮ್ಮನ್ಗೆ ಹೋಗೋಕ್ಕಾಗಲಿಲ್ಲ ಇವತ್ತು. ಮತ್ತು ಅನ್ನದಾನನೂ ಪ್ರತಿದಿನ ಅನ್ನದಾನ ನಡೀತಾ ಇದೆ. 5 ದಿನದಿಂದನೂ ಅನ್ನದಾನ ಇದೆ. ಶಿವರಾತ್ರಿ ಹಬ್ಬದ ದಿನ ಮಾತ್ರ ಇತ್ತಿಲ್ಲ. ಆಮೇಲೆ ತುಂಬಾ VIPಗಳೆಲ್ಲ ಬರ್ತಾಯಿದ್ದಾರೆ. ತುಂಬ ಅಂದರೆ ತುಂಬಾ ಗ್ರ್ಯಾಂಡಾಗಿ ಹಬ್ಬನ ಮಾಡ್ತಾರೆ. 5 ದಿನ ಬಿಡ್ದಂಗೆ ದೇವರಿಗೆ ತರಾವರಿ ಬೆಳಗ್ಗೆ ಸಂಜೆ ಪೂಜೆಗಳು ನಡೀತಾ ಇರುತ್ತೆ. ಹಾಗೆ ಅಲಂಕಾರ ನಡೀತಾ ಇರುತ್ತೆ. ಅಭಿಷೇಕ, ಪಂಚಾಭಿಷೇಕ, ಪ್ರತಿಯೊಂದು ಕುಂಕುಮಾಭಿಷೇಕ ಪ್ರತಿಯೊಂದು ನಡೀತಾ ಇರುತ್ತೆ. ಹಾಗೆ ಅನ್ನದಾನ ದಾಸೋಹನೂ ಚೆನ್ನಾಗಿ ನಡೀತಾ ಇರುತ್ತೆ. ಮತ್ತು ಇಲ್ಲ ಹಾಗೇನೆ ತುಂಬಾ ಫಂಕ್ಷನ್ಗಳು ನಡೀತು ಇವಾಗ. ಇವತ್ತು ಲಾಸ್ಟ್ನೇ ದಿನ ಬಂದು ಅನ್ನದಾನ ನಡೀತಾ ಇದೆ. ಆಲ್ಮೋಸ್ಟ್ ನನಗೆ ಬೆಳಿಗ್ಗೆ ಹೋಗೋಕ್ಕಾಗಿಲ್ಲ, ಈಗ ಸಂಜೆ ದೇವಸ್ಥಾನಕ್ಕೆ ಹೋಗಿದೆ. ಆಲ್ಮೋಸ್ಟ್ ದೇವ್ರದ್ದು ವೀಡಿಯೋ ಅಂತೂ ಮಾಡೋಕ್ಕಾಗಲ್ಲ, ಸಿಕ್ಕಾಬಟ್ಟೆ ರಶ್ ಇದೆ. ಸೈಡಲ್ಲೆಲ್ಲ ಕ್ಯಾಪ್ ಮಾಡಿದೆ, ಯಾವ ಥರ ಎಲ್ಲ ಡೆಕೋರೇಷನ್ ಮಾಡಿದ್ದಾರೆ, ಯಾವ ಥರ ಎಲ್ಲ ನಡೀತಾ ಇದೆ ಅಂತ ತುಂಬ ಚೆನ್ನಾಗಿ ಸ್ವಲ್ಪ ಸ್ವಲ್ಪ ಮಾಡ್ಕೊಂಡು ಬಂದಿದ್ದೀನಿ. ಎಲ್ಲರಿಗೂ ಎಷ್ಟು ಖುಷಿ ಆಗ್ತೈತೆ ಅಂತಂದರೆ ತುಂಬಾ ಖುಷಿ ಆಗುತ್ತೆ. ಇಂಥ ಒಂದು ಜಾತ್ರಾ ಮಹೋತ್ಸವಗಳನ್ನ ನೋಡೋಕ್ಕೆ ಆಗಲಿ, ಜಾತ್ರೆಗಳನ್ನ ನೋಡೋಕ್ಕೆ ಆಗಲಿ, ದೇವ್ರದ್ದು ಅಲಂಕಾರ ನೋಡೋದಾಗಲಿ ತುಂಬಾ ಖುಷಿ ಆಗುತ್ತೆ. ನಾನಿವಾಗ ಆ ದೇವಸ್ಥಾನಕ್ಕೆ ಹೋಗಿ ಅಲ್ಲಿ ಸ್ವಲ್ಪ ವೀಡಿಯೋ ಮಾಡಿದ್ದೀನಿ, ತೋರಿಸ್ತೀನಿ ನಿಮಗೆ ಹೇಗೆಲ್ಲ ಆಯಿತು ಅಂತ. ನೆಕ್ಸ್ಟ್ ಇನ್ನೊಂದು ವೀಡಿಯೋದಲ್ಲಿ ದೇವ್ರದ್ದು ಫುಲ್ ವೀಡಿಯೋ ಕ್ಯಾಪ್ ಮಾಡ್ತೀನಿ. ಯಾಕಂದರೆ ರಶ್ ಇರೋದ್ ಕಾರಣ ಆಲ್ಮೋಸ್ಟು ದೇವ್ರನ್ನ ಎಲ್ಲೂ ಫೋಟೋ ಶೂಟ್ ಮಾಡೋಕ್ಕಾಗ್ತಿದ್ದಿಲ್ಲ. ಯಾಕಂದರೆ ಅರ್ಧ ಬರ್ಧ ದೇವ್ರ ಫೇಸ್ ಬರ್ತಿತ್ತು ಅಂತ ಅಂದ್ಕೊಂಡು ಆ ರಶ್ ಮಧ್ಯದಲ್ಲಂತೂ ತೆಗಿಯೋಕ್ಕಾಗಲ್ಲ, ನಿಮಗೂ ಗೊತ್ತು. ಬನ್ನಿ ಫ್ರೆಂಡ್ಸ್, ಆ ವೀಡಿಯೋ ಅಪ್ಲೋಡ್ ಮಾಡ್ತೀನಿ ನೋಡಿ. ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. Bye friends.
ಫ್ರೆಂಡ್ಸ್, ಹಾಗೆ ಒಳಗೋಗಿ ದೇವ್ರದ್ದು ವಿಡಿಯೋ ಮಾಡೋಕ್ಕೆ ಬಿಡ್ತಾ ಇದ್ದಿಲ್ಲ, ಸಿಕ್ಕಾಪಟ್ಟೆ ರಶ್ ಇತ್ತು ದೇವಸ್ಥಾನ. ಹಾಗೆ ಎಲ್ಲ ಅಲಂಕಾರನೂ ಅಂತೂ ಸಖತ್ತಾಗಿತ್ತು, ಯಾಕಂದರೆ 5 ದಿನ ನಡೆಯುವಂಥ ಜಾತ್ರಾ ಮಹೋತ್ಸವ ಇದು. ತುಂಬಾ ಚೆನ್ನಾಗಿ ಅನ್ನಪೂರ್ಣೇಶ್ವರಿ ಅಮ್ಮಂದು ಇದು ಮಾಡ್ತಾರೆ. ಇದು ರೋಡಲ್ಲೆಲ್ಲ ಫುಲ್ಲು ನಮ್ಮ ಇದು ಏನಿದೆಯಲ್ಲ ಆರ್ಚ್ ಇದೆಯಲ್ಲ, ಆರ್ಚಿಂದ ದೇವಸ್ಥಾನದವರೆಗೂ ಫುಲ್ಲು ಡೆಕೋರೇಷನ್ ಮಾಡಿದರು. ರೋಡೇ ಅಷ್ಟು ಖುಷಿ ಪಡೋ ಅಂಥ ಇದು. ಎಷ್ಟು ಅಲಂಕಾರ, ದೀಪದ ಅಲಂಕಾರ ನೋಡೋಕ್ಕೆ ಎರಡು ಕಣ್ಣು ಸಾಲದು, ಅಷ್ಟು ಚೆನ್ನಾಗಿ ದೇವ್ರದ್ದು ಒಂದು ಪೆಂಡಲ್ ನೋಡೋಕ್ಕೆ ಒಂದು ಖುಷಿ ಆಗ್ತಿತ್ತು, ಲೈಟಿಂಗ್ಸ್ ನೋಡೋಕೆ ಖುಷಿ ಆಗ್ತಿತ್ತು. ನಾ ಸಂಜೆ ಮೇಲೆ ಹೋಗಿದ್ದು, ಒಂದು 6:30 ಮೇಲೆ ಹೋದೆ, ವೀಡಿಯೋ ಮಾಡ್ಕೊಂಡು ಬಂದಿದ್ದು. ಫ್ರೆಂಡ್ಸ್, ಹಾಗೆ ತುಂಬಾ ರಶ್ ಇತ್ತು. ಹಾಗೆ ಅಂತಹ ಎಲ್ಲ ನಡೀತಾ ಇದೆ, ನಾಳೆನೂ ಇದೆ. ಹಾಗಾಗಿ ಒಳಗಂತೂ ವೀಡಿಯೋ ಮಾಡೋಕ್ಕಾಗ್ತಾ ಇದ್ದಿಲ್ಲ. ನೆಕ್ಸ್ಟ್ ಇದು ಮಾಡ್ತೀವಿ. ಇದು ಬಂದು ಎಂಟ್ರೆನ್ಸ್, ಇದು ದೇವಸ್ಥಾನದ ಒಳಗೆ ಹೋಗುವಂಥದ್ದು. ಇಲ್ಲಿ ಬಂದು ಕಾವೇರಿದು ಅಮ್ಮಂದು ಹುಗಮ್ಮಂದು ಇದಿರುತ್ತಲ್ಲ ಅದು ಇಟ್ಟಿದ್ದಾರೆ. ಹಾಗೆ ಅಲ್ಲಿ ರಂಗೋಲಿ ಅಂತೂ ಬೆಳಿಗ್ಗೆ ಸಂಜೆ 2 ಟೈಮು ರಂಗೋಲಿ ಹಾಕ್ಕೊಂಡು ಇದು ಮಾಡ್ತಾರೆ. ತುಂಬಾ ರಶ್ ಅಂದರೆ ಸಿಕ್ಕಾಪಟ್ಟೆ ರಶ್. ಜಾತ್ರೆಗಳಂದರೆ ಗೊತ್ತಲ್ಲ, ತುಂಬಾ ದೊಡ್ಡ ದೇವಸ್ಥಾನ ಇದು. ಇಲ್ಲಿ ಗಣಪತಿ ಮತ್ತು ಹಾಗೆ ವಿಘ್ನೇಶ್ವರ, ಇದು ಶಿವನ ದೇವಸ್ಥಾನ, ಅನ್ನಪೂರ್ಣೇಶ್ವರಿ, ಮತ್ತು ನವಗ್ರಹ, ಮತ್ತು ಇದು ಸುಬ್ರಹ್ಮಣ್ಯೇಶ್ವರ ಎಲ್ಲ ದೇವಸ್ಥಾನ ಇದೆ. ಇದು ದೇವಸ್ಥಾನದ ಎಂಟ್ರಿದು. ಫುಲ್ಲು ತುಂಬ ಲೈಟಿಂಗ್ಸ್ ನೋಡೋಕ್ಕೆ ಒಂದು ದೊಡ್ಡ ಒಂದು ಖುಷಿ ಆಗ್ತಿತ್ತು. ಮತ್ತು ಇದು ದೇವಸ್ಥಾನ ಒಳಗೆ ಹೋಗ್ತೀವಲ್ಲ ಅವಾಗ ಇರೋದು ಇದು. ಮತ್ತು ಹಾಗೆ ರಥೋತ್ಸವ ಎಲ್ಲ ರೆಡಿ ಮಾಡ್ತಾಯಿದ್ರು ಸಂಜೆಗೆ ದೇವ್ರದ್ದು ಮೆರವಣಿಗೆ ತೊಗೊಂಡೋಗೋಕ್ಕೆ. ತುಂಬಾ ಚೆನ್ನಾಗಿ ಅಂದರೆ ಮದುವೆ ಎಲ್ಲ ನಡೀತು ಇಲ್ಲಿ. ಎಷ್ಟು 101 ಮದುವೆ ಮಾಡಿಸಿದ್ರು ಇಲ್ಲಿ. ಫುಲ್ ವಿಡಿಯೋ ಇದೆ ನೋಡಿ. ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಅನ್ನಪೂರ್ಣೇಶ್ವರಿ ದೇವಸ್ಥಾನ.